ಉಪ್ಪಳ ಕೊಂಡೆವೂರಿನ ಶ್ರೀ ಯೋಗಾನಂದ ಆಶ್ರಮಕ್ಕೆ ದಂಪತಿಗಳಿಬ್ಬರು ಬರ್ತಾರೆ. ಪುಟಾಣಿ ಮಗಳೊಬ್ಬಳು ಜೊತೆಗಿರ್ತಾಳೆ. ಶ್ರೀಗಳ ಜೊತೆಗೆ ಮಾತನಾಡುತ್ತಾ ರಾಮ್ ಮತ್ತು ಸೀತಾ ದಂಪತಿಗಳು ಗೋಶಾಲೆಯ ವಿಚಾರಕ್ಕೆ ಬಂದಾಗ ಶ್ರೀಗಳು ಹೇಳುತ್ತಾರೆ, ನಮ್ಮ ಗೋಶಾಲೆಯಲ್ಲೂ ರಾಮಸೀತೆಯರು ಇದ್ದಾರೆ ಎಂದು. ಆಗ ಅವರಿಗೆ ಗೋಶಾಲೆಯನ್ನು ನೋಡುವ ಆಸೆ ಹೆಚ್ಚಾಗಿ ಗೋವುಗಳನ್ನು ನೋಡುತ್ತಿದ್ದಾಗ ಪುಟಾಣಿ ಆದ್ಯ ಅಪ್ಪನ ಹತ್ತಿರ ಹೇಳುತ್ತಾಳೆ, ಇಲ್ಲಿ ರಾಮಸೀತೆ ಇದ್ದಾರೆ, ಆದ್ಯ ಯಾಕಿಲ್ಲ ಎಂದು. ಕುಶಾಗ್ರಮತಿ ಆದ್ಯಳ ಮಾತು ಕೇಳಿಸಿಕೊಂಡ ಶ್ರೀಗಳು ಹೇಳುತ್ತಾರೆ, ಮುಂದೆ ಸೀತಾಳಿಗೆ ಮಗುವಾದಾಗ ಆದ್ಯ ಎಂದು ಹೆಸರಿಡ್ತೇವೆ ಪುಟ್ಟ ಎನ್ನುತ್ತಾರೆ. ಇದೀಗ ಸೀತಾಳ ಹೆರಿಗೆಯಾಗಿದೆ. ಸೀತಾಳಿಗೆ ಗರ್ಭದಲ್ಲಿರುವಾಗ ಕೆಲವು ಸಮಸ್ಯೆಗಳಿದ್ದರೂ ಈಗ ಅಮ್ಮ ಮಗಳು ಸುಖವಾಗಿದ್ದಾರೆ. ಶ್ರೀಗಳು ಸೀತಾಳ ಕರುವಿಗೆ ಆದ್ಯ ಎಂದು ಹೆಸರಿಟ್ಟು ಮಠದ ಬ್ಲಾಗ್ನಲ್ಲಿ ವಿಚಾರ ತಿಳಿಸಿದ್ದಾರೆ. ಗುಜರಾತ್ನ ಆದ್ಯಾಳಿಗೆ ಖುಷಿಯೇ ಖುಷಿ. ರಜೆಯಲ್ಲಿ ಗೋಶಾಲೆಗೆ ಬಂದು ಆದ್ಯಳ ಕೈಯಲ್ಲಿ ಗೋಗ್ರಾಸ ನೀಡುತ್ತೇವೆ ಎಂದು ಕುಟುಂಬ ಸಂದೇಶ ಕಳುಹಿಸಿದೆ.